ಒಂದು ಮೇನ್ ಕೇಸ್ನಲ್ಲಿ ನಾವು ಮಧ್ಯಂತರ ಜಾಮೀನು ಕೇಳಿದ್ವಿ, ಅವರು ಪೊಲೀಸ್ ಕಸ್ಟಡಿ ಕೇಳಿದ್ರು. ಪೊಲೀಸ್ ಇಂತಹ ಪ್ರಕರಣಗಳಲ್ಲಿ ಸಾಕ್ಷ್ಯಾಧಾರಗಳನ್ನ ಮುಂಚೆ ಕಲೆ ಹಾಕಿಕೊಂಡಿರುವ ಪೊಲೀಸರು ಮತ್ತೆ ಸಾಕ್ಷ್ಯಾಧಾರಗಳು ಇಲ್ದಿರ, ಬೇಕಿಲ್ದಿರ ಪೊಲೀಸ್ ಕಸ್ಟಡಿ ಕೇಳ್ತಾ ಇದ್ದಾರೆ ಅಂತ ನಾವು ವಾದ ಮಾಡಿದ್ವಿ. ಯಾಕೆ ಅಂತ ಇದರಲ್ಲಿ ಇರೋದು ಸಾಕ್ಷ್ಯಾಧಾರ only the tape record. ಆ ಟೇಪ್ ರೆಕಾರ್ಡಿಂಗ್ ಸಿಕ್ಕಿದ್ರೆ ಮತ್ತೆ ಇನ್ನೇನು ಸಾಕ್ಷ್ಯಾಧಾರಗಳಿಲ್ಲ. ಆದ್ರಿಂದ ಅವರು ಪೊಲೀಸ್ ಕಸ್ಟಡಿ ಕೇಳ್ತಾ ಇರೋದು ಸಮಂಜಸವಲ್ಲ, ದಯವಿಟ್ಟು ರಿಜೆಕ್ಟ್ ಮಾಡಿ ಅಂತ ಒಂದು ಭಾಗ. ಇನ್ನೊಂದು ಭಾಗ ಬೇಲ್ ಕೊಡಿ, ಇಂಟ್ರಿಮ್ ಬೇಲ್ ಕೊಡಿ ಅಂತ ಹೇಳಿದ್ರು. ಕೋರ್ಟು ಅವ್ರಿಗೆ ಪೊಲೀಸ್ ಕಸ್ಟಡಿ ಕೊಟ್ಟಿಲ್ಲ, ಜುಡಿಷಿಯಲ್ ಕಸ್ಟಡಿ ತಿರಸ್ಕರಿಸಿದ್ದಾರೆ. ಪೊಲೀಸರು ಹೇಳಿರೋ ಪೊಲೀಸ್ ಕಸ್ಟಡಿಯನ್ನ ತಿರಸ್ಕರಿಸಿ ಅವಶ್ಯಕತೆ ಇಲ್ಲ, ಯಾಕೆ ಅಂದ್ರೆ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿದ್ದಾರೆ ಅಂತ ಹೇಳಿದ್ರು. ಎರಡನೇದು, ನಾವು ಇಂಟ್ರಿಮ್ ಬೇಲ್ ಏನ್ ಕೇಳಿದ್ವಿ ಅದನ್ನು ತಿರಸ್ಕರಿಸಿ ನಾಳೆಗೇನೆ ಬೇಲ್ ಹಾಕಿ, ಬೇಲ್ ವಾದವನ್ನ ನಾಳೆಗೇನೆ ಹಾಕಿ. ಆದ್ರಿಂದ ನಮಗೆ ನಾಳೆನೆ ಬೇಲ್ ವಾದ ಇರೋದ್ರಿಂದ ನಾಳೆ ಕೋರ್ಟ್ಗೆ ನಾವು ನಮ್ಮ ಬೇಲ್ ವಾದವನ್ನ ಮಂಡಿಸ್ತೀವಿ ಹಾಗೂ ಕೋರ್ಟ್ನ ತೀರ್ಪಿಗೆ ಕಾಯ್ತೀವಿ.
ಸರ್, ಈಗ
ಈಗ ನಾಳೆ ವಾದ ಆಗುತ್ತೆ, ನಾಳೆ ವಾದ ಆಗುತ್ತೆ.
ಬಿಡ್ಸ್ಕೊಳ್ತೀವಿ.
ಅಲ್ಲ, ಈ ಪ್ರೊಸೀಜರ್ ಹೇಗಿದೆ?
ನಾಳೆ ವಾದ ಆಗುತ್ತೆ.
ಆರ್ಗ್ಯುಮೆಂಟ್ ಮಾಡಿ.
ವಾದ ಆದ್ಮೇಲೆ ತೀರ್ಪು ಯಾವತ್ತು ಬರುತ್ತೋ ಆವತ್ತು ಬಹುಶಃ ನಾವು ಬಂದ ಆಚೆ ಬರ್ತೀವಿ.
ಸರ್, ಈಗ ನಾಳೆ ಬೇಲ್ ಸಿಗುವ ನಿರೀಕ್ಷೆ ಇದೆ.
ನಮ್ಮ ವಾದಕ್ಕೆ ಯಾವಾಗ? ನಾಳೆಗೆ ಇದೆ, ನಾಳೆಗೆ ವಾದಕ್ಕೆ ಹಾಕಿದ್ದಾರೆ. ಸೊ ಆದ್ರಿಂದ ನಾವು ಅದು ಹೇಳಿದ್ವಿ, ಈ ಸೆಕ್ಷನ್ ಅಪ್ಲೈ ಆಗಲ್ಲ. ಯಾಕೆಂದ್ರೆ ಬೇಲ್ ಸಿಗದೇ ಇರೋಂಥ ಸೆಕ್ಷನ್ ಅವ್ರು ಹಾಕಿದ್ದಾರೆ ಹೊರತು ಇನ್ನು ಉಳಿದ ಸೆಕ್ಷನ್ ಅಪ್ಲೈ ಆಗ್ಬೋದು, bailable section. But non bailable section ಅವರು ನಮ್ಮ ಮೇಲೆ ಒಂದು ರಿವೆಂಜ್ ಇಂದ ಹಾಕಿದ್ದಾರೆ ಅಂತ ನಾವು ವಾದ ಮಾಡಿದ್ವಿ. So ಅದನ್ನು ಕೂಡ ಆಲಿಸಿ ಕೋರ್ಟು ಒಂದೇನಂತಂದ್ರೆ ಒಳ್ಳೆಯ ಬೆಳವಣಿಗೆ, ಪೊಲೀಸ್ ಕಸ್ಟಡಿಯನ್ನು ತಿರಸ್ಕರಿಸಿದೆ. ಬೇಡ, ನ್ಯಾಯಾಂಗ ಅಂದ್ರೆ ಕೋರ್ಟ್ ಕಸ್ಟಡಿನಲ್ಲಿ.
ಎಲ್ಲ ಪ್ರಕರಣಗಳಲ್ಲಿ ಹಿನ್ನಡೆ ಆಗ್ತಾ ಇದೆಯಲ್ಲ ಸರ್?
ಮತ್ತೆ ಡೆವಲಪ್ಮೆಂಟ್. ಯಾಕೆಂದ್ರೆ ಒಂದು ಭಾಗ ಒಂದು ಜಾಮೀನ್ ಸಿಕ್ಕಿಲ್ಲ ಅನ್ನೋದು ಒಂದು ಭಾಗ, ನಾಳೆಗೇನೆ ಆರ್ಗ್ಯುಮೆಂಟ್ ಒಂದು. ಎರಡನೇದು ಏನು ಅಂತಂದ್ರೆ, ಅವ್ರು ಕೇಳಿರೋ ಒಂದು ಯಾವುದು ನಾವು ನಮ್ ಕಸ್ಟಡಿ ಕೊಡಿ ಅಂತ, ನಾವು ಇದಕ್ಕೆ ಕರ್ಕೊಂಡು ಹೋಗ್ಬೇಕು, ಎಲ್ಲೆಲ್ಲಿ ಓಡಾಡಿದ್ರು ಅಲ್ಲೆಲ್ಲ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿರೋದನ್ನ ಅದು ಹಾರ್ಬರಿಂಗ್ ಅಂತ. ಆ ಹಾರ್ಬರಿಂಗ್ ಅಫೆನ್ಸ್ ಬೇಲಬಲ್. ಸೊ ಬೇಲಬಲ್ ಅಫೆನ್ಸ್ಗೆ ನೀವು ಕಸ್ಟಡಿ ತಗೊಂಡು ಹೋಗಿಲ್ಲ ಅಂತ ಆ ವಾದವನ್ನ ಕೋರ್ಟ್ ಮನ್ನಣೆ.
ಸರ್, ಈಗ ಮೈಕೆಲ್ ಅವ್ರಿಗೆ ಏನಾಯ್ತು ಕಂಡೀಷನ್ ಅದು?
ಸರ್, ನಾಳೆ ಬೇಲ್ ಸಿಗುವಂತ ವಿಶ್ವಾಸ ಇದೆಯಾ ನಿಮ್ಗೆ?
ವಿಶ್ವಾಸ ಇದೆ, ಖಂಡಿತವಾಗ್ಲೂ ವಿಶ್ವಾಸ.
ಸರ್, ಕಂಡೀಷನ್ಸ್ ಏನಾಗಿದೆ ಮೈಕೆಲ್ ಅವ್ರಿಗೆ?